ಅತ್ಯಾಚಾರ ಮತ್ತು ಕೊಲೆ ಸಣ್ಣ ಕೇಸ್ ಎಂದ ಸಂಸದ ಸಂಸದ Rajashekar Hitnal ವಿವಾದಾತ್ಮಕ ಹೇಳಿಕೆ ಕೊಟ್ಟಿರೋದು. ಗಂಗಾವತಿ ತಾಲೂಕಿನ ಸಾಣಾಪುರ ಬಳಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ವಿದೇಶಿ ಮಹಿಳೆ ಮೇಲೆ ಅತ್ಯಾಚಾರ, ಕೊಲೆ ಪ್ರಕರಣ ಇದೊಂದು ಸಣ್ಣ ಘಟನೆ ಅಂತ ಸಂಸದ Rajashekar Hitnal ಹೇಳಿರೋದು. ಕೊಪ್ಪಳ ಜಿಲ್ಲಾಡಳಿತ ಭವನದ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ. ಅದು ಸಣ್ಣ ಘಟನೆ ಅಂತ ಎರಡೆರಡು ಬಾರಿ ಉಲ್ಲೇಖಿಸಿದ್ದಾರೆ ಸಂಸದರು. ಘಟನೆ ಆಗಿದ್ದು ಬೇಸರ, ಆದರೆ ದೊಡ್ಡ ಮಟ್ಟದಲ್ಲಿ ಪ್ರಚಾರವಾಯಿತು. ಶೇಕಡ ಐವತ್ತು ಪರ್ಸೆಂಟ್ ಪ್ರವಾಸೋದ್ಯಮದ ಕಡಿಮೆ ಆಗೋಯ್ತು. ಒಂದು ಘಟನೆ ಆದರೆ ನೆಗೆಟಿವ್ ಆಗಿ ಪ್ರಚಾರ ಆಗತ್ತೆ ಅಂತ ಸಂಸದರು ಹೇಳಿದ್ರು. ಇದು ಯಾವ ಥರದಲ್ಲಿ ಇವರಿಗೆ ಸಣ್ಣ ಘಟನೆ ಅಂತ ಅನಿಸ್ತೋ ಅದೇನು ಕಥೆಯೋ ಗೊತ್ತಿಲ್ಲ. ಇದು ಸಣ್ಣ ಘಟನೆ ಅಂತ ಹೇಳ್ತಾ ಇದ್ದಾರೆ.
ಒಂದು ಮೊನ್ನೆ ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ನಮ್ಮಲ್ಲಿ ನಮ್ಮಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ಅಂಜನಾದ್ರಿಯಲ್ಲಿ. ಒಂದು ರೇಪ್ ಅಂಡ್ ಮರ್ಡರ್ ಕೇಸ್ ಆಯ್ತು. ಅದು ದೊಡ್ಡ ಇನ್ಸಿಡೆಂಟ್ ಆಗಬಾರ್ದು, ನೋವಿನ ಸಂಗತಿ. ಆದ್ರೆ ಅದು ಎಷ್ಟು ಮಟ್ಟಿಗೆ ಪ್ರಚಾರ ಆಯ್ತು ಅಂದ್ರೆ ಇಂಟರ್ನ್ಯಾಷನಲ್ ಮಾಧ್ಯಮದಲ್ಲೆಲ್ಲ ಬಂತು. ಅದರ ಇಂಪ್ಯಾಕ್ಟ್ ಎಷ್ಟಾಯ್ತು ಅಂದ್ರೆ ನಮ್ಮಲ್ಲಿ ಬರ್ತಕ್ಕಂಥ ಫಿಫ್ಟಿ ಪರ್ಸೆಂಟ್ ಟೂರಿಸಂ ಕಡಿಮೆ ಆಗ ಐವತ್ತು ಪರ್ಸೆಂಟ್ ಟೂರಿಸಂ ಕಡಿಮೆ ಆಯ್ತು. ಆದ್ರೆ ಇಷ್ಟೆಲ್ಲ ಒಳ್ಳೆ ಸ್ಥಳಗಳಿದ್ರು ಕೂಡ ಪ್ರಚಾರ ಮಾಡೋಕ್ಕಾಗಲ್ಲ. ನೆಗೆಟಿವ್ ಆಗಿ ಒಂದು ಇನ್ಸಿಡೆಂಟ್ ಆದ್ರೆ ಅದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾರ. ಆದ್ರೆ ಇವತ್ತು ನೀವೇನ್ ಬಂದಿದ್ರಿ, ಬ್ಲಾಗರ್ಸ್ ಇರ್ಬೋದು, ಯೂಟ್ಯೂಬರ್ಸ್ ಇರ್ಬೋದು, ಇನ್ಫ್ಲುಯೆನ್ಸರ್ಸ್ ಇರ್ಬೋದು, ನಿಮ್ಗೆ ನಿಮ್ಗೆ ಬಹಳ ಈ ಆಯೋಜನೆ ಮಾಡಿದ ನಮ್ಮ ಭಾರತ ಪ್ರವಾಸ.